ಕ್ಯಾನ್ಸರ್‌ನಿಂದ K G F Chacha Harish Rai ವಿಧಿವಶರಾಗಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಹೆಂಡತಿ ಹಾಗೂ ಇಬ್ಬರು ಗಂಡು ಮಕ್ಕಳನ್ನ ಅಗಲಿದ್ದಾರೆ ಈ ನಟ. ಅಂಜನಾಪುರದಲ್ಲಿನ ನಿವಾಸಕ್ಕೆ ಪಾರ್ಥಿವ ಶರೀರವನ್ನ ಶಿಫ್ಟ್ ಮಾಡಲಾಗಿದೆ. ಸಾರ್ವಜನಿಕರ ದರ್ಶನದ ಬಳಿಕ ಉಡುಪಿಗೆ, ಅವರ ಹುಟ್ಟೂರಿಗೆ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ಹರೀಶ್ ರಾಯ್ ಮೃತದೇಹವನ್ನ ಶಿಫ್ಟ್ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ಹರೀಶ್ ರಾಯ್ ಹುಟ್ಟೂರು ಉಡುಪಿಗೆ ಕೊಂಡೊಯ್ಯೋದಕ್ಕೆ ಡಿಸೈಡ್ ಮಾಡಲಾಗಿದೆ. ಪತ್ನಿ ಆರತಿ ಹಾಗೂ ಮಕ್ಕಳ ನಿರ್ಧಾರದಂತೆಯೇ ಹರೀಶ್ ರಾಯ್ ಅಂತಿಮ ಸಂಸ್ಕಾರ ನೆರವೇರುತ್ತೆ. ಹುಟ್ಟೂರಿನಲ್ಲಿಯೇ ಸಂಸ್ಕಾರ ಮಾಡೋದಕ್ಕೆ ಕುಟುಂಬಸ್ಥರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಕ್ಯಾನ್ಸರ್ ಚಿಕಿತ್ಸೆಗಾಗಿ ಹಣದ ಸಹಾಯವನ್ನ ಈ ಹಿಂದೆ ಕೇಳಿದ್ರು ನಟ ಶಿವಣ್ಣ, ಧ್ರುವ ಸರ್ಜಾ ಹಾಗೂ ದರ್ಶನ್, ಯಶ್ ಸೇರಿದಂತೆ ಅನೇಕ ನಟರು ಹಣದ ಸಹಾಯವನ್ನ ಕೂಡ ಮಾಡಿದ್ರು. ಹದಿನೇಳು ಇಂಜೆಕ್ಷನ್ಗಳನ್ನು ಪಡೆಯೋದಕ್ಕೆ ಮುಂದಾಗಿದ್ರು ನಟ. ಇನ್ನು ಒಂದು ಇಂಜೆಕ್ಷನ್ನ ಬೆಲೆ ಮೂರು ಪಾಯಿಂಟ್ ಐದು ಲಕ್ಷ ಹಣ ಆಗಿತ್ತು. ಈ ಒಂದು ಹಣ ಕಲೆಕ್ಟ್ ಆಗ್ತಾ ಇದ್ದಂತೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಒಂದು ಇಂಜೆಕ್ಷನ್ ಕೂಡ ಹಾಕಲಾಗಿತ್ತು. ಆದರೆ ಇಂಜೆಕ್ಷನ್ಗೆ ಇವರ ದೇಹ ಸಪೋರ್ಟ್ ಮಾಡಿರಲಿಲ್ಲ. ಹೀಗಾಗಿ ಇಂಜೆಕ್ಷನ್ ಪಡೆದುಕೊಂಡ ನಂತರ ಉಸಿರಾಟದ ತೊಂದರೆ ಕಾಣಿಸಿಕೊಂಡಿತ್ತು. ನಿಶಕ್ತಿಯಿಂದ ಐಸಿಯುನಲ್ಲಿ ಟ್ರೀಟ್ಮೆಂಟ್ ಪಡೀತಾ ಇದ್ರು. ಸುಮಾರು ದಿನಗಳಿಂದ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಇನ್ನು ಉಡುಪಿಯಲ್ಲಿರುವಂತಹ ಹುಟ್ಟೂರು ಅಂಬಲಪಾಡಿಯಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಈಗ ಬೆಂಗಳೂರಿನಲ್ಲಿರೋ ತಮ್ಮ ಮನೆ ಅಂಜನಾಪುರಕ್ಕೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗಿದೆ.
ಗೊತ್ತಿಲ್ಲ ಅದು ಸರ್, ಏನಂತಾನೆ ಅರ್ಥ ಆಗುದಿಲ್ಲ. ನಾನು ಅವ್ರಿಗೆ ಹೇಳಲಿಕ್ಕೆ ಹೆದರಿಕೆ ಆಯಿತು. ನಾನು ಆಂಟಿಗೆ ಫೋನ್ ಮಾಡಿ ಹೇಳಿದೆ. ಯಾಕಂದ್ರೆ ಮೊದಲೇ ಹೇಳುವಾಗಲೇ ಅವರು ಇದಾಗಿದ್ದಾರೆ, ಮೈಯೆಲ್ಲ ಮಾಲ್ತದೆ ಹೆದರಿಕೆ ಎಲ್ಲ. ಅವರು ನನಗೆ ಅದು ಈಗ ಇನ್ನೊಂದು ಅಂಕಲ್ ಹೇಳಿದ್ರು ಫೋನ್ ಮಾಡಿ, ನನ್ನ ಅವಳಿಗೆ ಅವರು ಇನ್ನೊಬ್ರು ಹೇಳಿದ್ರು, ಇಬ್ಬರು ಆಂಟಿ ಮತ್ತೆ ತಾಯಿ ಹೊರಟಿದ್ದಾರೆ.